ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಆಷಾಢ ಮಾಸದ ಮೊದಲನೇ ಶುಕ್ರವಾರ. ಈ ಆಷಾಢ ಮಾಸ ಶುಕ್ರವಾರದಲ್ಲಿ ಮಹಾಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಮಾಡೋದು ತುಂಬ ವಿಶೇಷವಾದಂತಹ ಸೌಭಾಗ್ಯವನ್ನು ನಮಗೆ ಕೊಡುತ್ತೆ. ಪಂಚಮಹಾ ಸೌಭಾಗ್ಯ ವ್ರತ ಅಂತ ಹೇಳಿ ಇದಕ್ಕೆ ಕರೀತಾರೆ. ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮೀ ದೇವಿಯರನ್ನು ಆವಾಹನೆ ಮಾಡಿ, ವೃಷಾಕಪಿ ವಾಮನ ದೇವರ ಸ್ಮರಣೆಯನ್ನು ಮಾಡಿ, ಶಂಖಚಕ್ರ ಗದಾ ಪದ್ಮಗಳನ್ನು ಹಾಕಿ ಮಹಾಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಮಾಡಬೇಕು. ಇದು ಹೇಗೆ ಪೂಜೆ ಮಾಡಬೇಕು ಅಂತ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ಮೊದಲನೇ ವಾರ ಪ್ರಾರಂಭ ಮಾಡಿ ಐದು ವಾರ ಪೂರ್ಣವಾಗಿ ಮಾಡಬೇಕು. ಮಧ್ಯದಲ್ಲಿ ಏನಾದರೂ ಅಡಚಣೆ ಆದರೆ ಅದನ್ನು ಮುಂದಿನ ವಾರಕ್ಕೆ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಬೇಕಂತ ಮುಂದಕ್ಕೆ ಹಾಕಬಾರ್ದು. ಅನಿವಾರ್ಯ ಅಡಚಣೆಗಳು ಬಂದರೆ ನಾವು ಮುಂದಿನ ವಾರದಿಂದ ಅದನ್ನು ಮಾಡ್ಕೊಳ್ಬಹುದು. ತುಂಬ ವಿಶೇಷವಾದಂತಹ ಫಲವನ್ನು ಇದು ನಮಗೆ ಕೊಡುತ್ತೆ. ಇದರ ಜೊತೆಗೆ ನಾನು ಪು ಪುತ್ರ ಪ್ರಾಪ್ತಿಕರ ಲಕ್ಷ್ಮೀ ಸ್ತೋತ್ರವನ್ನು ಕೊಡ್ತೀನಿ. ಅದನ್ನು ಹೇಳಿಕೊಂಡು ಯಾರಿಗೆ ಸಂತಾನ ಅವಶ್ಯಕತೆ ಇದೆ ಅವರು ಈ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಿ ಅವಶ್ಯವಾಗಿ ಮಹಾಲಕ್ಷ್ಮೀ ದೇವಿ ನಾರಾಯಣರು ಸಂತ ಒಳ್ಳೆ ಸಂತಾನವನ್ನು ಅನುಗ್ರಹ ಮಾಡ್ತಾರೆ. ಒಳ್ಳೆ ಫಲಗಳನ್ನು ಕೊಡ್ತಕ್ಕಂಥ ಈ ವ್ರತವನ್ನು ಎಲ್ಲರೂ ಮಾಡೋಣ, ಎಲ್ಲರೂ ಅದರ ಫಲವನ್ನು ಸ್ವೀಕಾರ ಮಾಡೋಣ. ಮತ್ತು ನಾಳೆ ಷಷ್ಠಿ ಕೂಡ ಇದೆ. ಈ ನಾಳೆ ಸ್ಕಂದ ಷಷ್ಠಿ ಮಾಡೋದ್ರಿಂದ, ಷಷ್ಠಿಯಲ್ಲಿ ಸುಬ್ರಹ್ಮಣ್ಯನ ಸ್ಕಂದನ ಆರಾಧನೆ ಮಾಡೋದ್ರಿಂದ ಕೂಡ ಪುತ್ರ ಸಂತಾನ ಆಗತ್ತೆ. ಸಂತಾನ ಭಾಗ್ಯಕ್ಕಾಗಿ ನಾಳೆ ನೀವು ಮಹಾಲಕ್ಷ್ಮೀ ದೇವಿಯರ ವ್ರತ ಸ್ತೋತ್ರ ಮತ್ತು ಸ್ಕಂದ ಷಷ್ಠಿ ಪ್ರಯುಕ್ತ ನಾನು ಈ ಮಹಾಲಕ್ಷ್ಮೀ ದೇವಿಯರ ಪುತ್ರ ಸೌಭಾಗ್ಯ ಸ್ತೋತ್ರವನ್ನು ಕೂಡ ಕೊಡ್ತೇನೆ. ಅದನ್ನು ಹೇಳಿಕೊಂಡು ಸ್ಕಂದನ ಪೂಜೆ ಮತ್ತು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಿ ವಿಶೇಷವಾದಂತಹ ಅನುಗ್ರಹವನ್ನು ಅವರು ಕರುಣಿಸ್ತಾರೆ. ಶನಿವಾರ ಸಪ್ತಮಿ, ವಿವಸ್ವನ್ ನಾಮಕ ಸೂರ್ಯ ಅವಿ ಹುಟ್ಟಿದ ದಿನ, ಅವಿ ಅಂದರೆ ಆವಿರ್ಭಾವ ಆಗಿದ್ದ ದಿನ. ಹಾಗಾಗಿ ಆ ದಿನ ವೈವಸ್ವತ ವಿವಸ್ವಾನ್ ಸೂರ್ಯನ ಪೂಜೆಯನ್ನು ಮಾಡಬೇಕು. ಸೂರ್ಯಮಂಡಲ ರಂಗೋಲಿಯನ್ನು ಹಾಕ್ಕೊಂಡು ವಿಶೇಷವಾಗಿ ವಿವಸ್ವಾನ್ ರಂಗೋ ಸೂರ್ಯನನ್ನು ಆರಾಧನೆ ಮಾಡೋದ್ರಿಂದ ಕೂಡ ಪುತ್ರ ಸಂತಾನ ಶೀಘ್ರವಾಗಿ ಆಗತ್ತೆ. ಸಂತಾನಕ್ಕೆ ವಿಶೇಷವಾಗಿ ಸೂರ್ಯ ಕಾರಕ ಮತ್ತು ಐಶ್ವರ್ಯ ಪ್ರಾಪ್ತಿ, ಸಂಪತ್ತು ಪ್ರಾಪ್ತಿಗೂ ಕೂಡ ಈ ಇವರೆಲ್ಲ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ನಾಳೆ ಮತ್ತು ನಾಳಿದ್ದು ಕೂಡ ಎಲ್ಲರೂ ಈ ವ್ರತವನ್ನು ಮಾಡಿ, ನಾಳದ್ದು ಕೂಡ ಮಹಾಲಕ್ಷ್ಮೀ ದೇವಿಯರ ವ್ರತವನ್ನು ಮಾಡಿ ಶನಿವಾರ ರಾತ್ರಿ ಏಳು ಏಳುವರೆ ಮೇಲೆ ಎಲ್ಲ ಪೂಜೆ ಆದ ನಂತರ ಕಳಶವನ್ನು ತೆಗಿಬೇಕು. ಮತ್ತು ಮುಂದಿನ ವಾರ ಬೇರೆ ರೀತಿಯಾಗಿ ಹೇಳಿದಂತೆ ತುಪ್ಪ ಸರ್ಪಿರ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ಹೀಗೆ ಐದು ವಾರವನ್ನು ಮಾಡಬೇಕು. ಎಲ್ಲರೂ ಈ ವ್ರತಗಳನ್ನು ಮಾಡ್ಕೊಳ್ಳಿ. ದೇವತೆಗಳ, ದೇವರ, ವಾಯುದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಪರಾಶರ ಮುನೀಕೃತ ಪುತ್ರ ಪ್ರಾಪ್ತಿಕರಂ ಶ್ರೀ ಮಹಾಲಕ್ಷ್ಮೀ ಸ್ತೋತ್ರಂ.
ಅನಾದ್ಯಾನಂತರೂಪಾಂ ತ್ವಾಂ ಜನನೀಂ ಸರ್ವದೇಹಿನಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ನಾಮಜಾತ್ಯಾದಿರೂಪೇಣ ಸ್ಥಿತಾಂ ತ್ವಾಂ ಪರಮೇಶ್ವರೀಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ವ್ಯಕ್ತಾವ್ಯಕ್ತಸ್ವರೂಪೇಣ ಕೃತ್ಸ್ಯಂ ವ್ಯಾಪ್ತವ್ಯವಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಭಕ್ತಾನಂದಪ್ರದಾಂ ಪೂರ್ಣಾಂ ಪೂರ್ಣಕಾಮಕರೀಂ ಪರಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಅಂತರ್ಯಾಮ್ಯಾತ್ಮನಾ ವಿಶ್ವಪೂರ್ಯ ಹೃದಿ ಸಂಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಸರ್ಪದೈತ್ಯವಿನಾಶಾರ್ಥಾಂ ಲಕ್ಷ್ಮೀರೂಪಂ ವ್ಯವಸ್ಥಿತಾಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಭುಕ್ತಿಂ ಮುಕ್ತಿಂ ಚ ಯಾ ದಾತುಂ ಸಂಸ್ಥಿತಾಂ ಕರವೀರಕೆ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಸರ್ವಾಭಯಪ್ರದಾಂ ದೇವೀಂ ಸರ್ವಸಂಶಯವಿನಾಶಿನೀಂ ಶ್ರೀವಿಷ್ಣುರೂಪಿಣೀಂ ವಂದೇ ಮಹಾಲಕ್ಷ್ಮೀಂ ಪರಮೇಶ್ವರೀಂ. ಇತಿ ಶ್ರೀ ಕರವೀರ ಮಹಾತ್ಮೆ ಶ್ರೀ ಪರಾಶರಕೃತಂ ಪುತ್ರಪ್ರಾಪ್ತಿಕರಂ ಶ್ರೀ ಮಹಾಲಕ್ಷ್ಮೀ ಸ್ತೋತ್ರಂ ಸಂಪೂರ್ಣಂ. ಶ್ರೀ ಕೃಷ್ಣಾರ್ಪಣಮಸ್ತು. ಇದನ್ನು ಎಲ್ಲರೂ ಹೇಳ್ಕೊಳ್ಬಹುದು, ಪುತ್ರ ಸಂತಾನ ಇರೋರು ಕೂಡ ಹೇಳ್ಕೊಳ್ಬೋದು, ತಮ್ಮ ಮಕ್ಕಳಿಗೆ ಅಭ್ಯುದಯ ಆಗಲಿ ಅಂತ ಹೇಳಿ. ಸಂತಾನ ಇಲ್ಲದೇ ಇದ್ದವರು ಇದನ್ನು ನಿತ್ಯ ಪಾರಾಯಣ ಮಾಡಿದ್ರೆ ವಿಶೇಷವಾದಂತಹ ಸಂಪತ್ತು ಇರ್ತಕ್ಕಂಥ ಆರೋಗ್ಯವಂತ ಪುತ್ರನನ್ನು ಮಹಾಲಕ್ಷ್ಮೀ ದೇವಿ ದಯ ಮಾಡಿಸ್ತಾಳೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನು ಪ್ರತಿನಿತ್ಯವೂ ಭಕ್ತಿಯಿಂದ ಹೇಳ್ಕೊಳ್ಳಿ. ವಿಶೇಷವಾಗಿ ಶುಕ್ರವಾರ, ಶನಿವಾರ, ಭಾನುವಾರ ಈ ಪುತ್ರ ಸಂತಾನಕ್ಕೆ ಇರ್ತಕ್ಕಂಥ ದಿನಗಳು ಅನ್ನೋ ರೀತಿ ನಮಗೆ ಕೂಡಿ ಬಂದಿದೆ. ಶುಕ್ರವಾರ ನಾವು ಮಹಾಲಕ್ಷ್ಮೀ ದೇವಿ ಪೂಜೆ, ಸ್ಕಂದ ಪೂಜೆ, ಶನಿವಾರ ಸೂರ್ಯನ ಪೂಜೆ ಮತ್ತು ಭಾನುವಾರ ಕೂಡ ವಿಶೇಷವಾಗಿ ಸೂರ್ಯನ ಪೂಜೆಯನ್ನು ಮಾಡೋದ್ರಿಂದ ಕೂಡ ನಮಗೆ ಎಲ್ಲ ವಿಶೇಷವಾದಂತಹ ಸಂಪತ್ತು, ಆರೋಗ್ಯ ಮತ್ತು ಸಂತಾನ ಅಭಿವೃದ್ಧಿ ಆಗತ್ತೆ. ನಾವು ದೇವತೆಗಳನ್ನು ಎಷ್ಟು ಭಕ್ತಿಯಿಂದ ಮಂತ್ರದ ಪೂರ್ವಕ ಭಜನೆ ಮಾಡ್ತೀವಿ, ಅವರು ಅಷ್ಟು ಶೀಘ್ರವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ದೇವತೆಗಳ ಅನುಗ್ರಹವನ್ನು ಸಂಪಾದಿಸ್ಕೊಳ್ಳೋಣ. ವಿಶೇಷವಾದ ಸಾತ್ವಿಕ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸೋಣ. ನಮ್ಮ ವಂಶಾಭಿವೃದ್ಧಿ ಕೂಡ ಸಾತ್ವಿಕವಾಗಿ ಆಗಬೇಕು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.